ವೀಕ್ಷಕರೇ, ಮಹಾಕುಂಭಮೇಳದಲ್ಲಿ ಒಬ್ಬ ಯುವಕ ಕೇವಲ ಚಹಾ ಮಾರುವ ಮುಖಾಂತರ ಪ್ರತಿದಿನ ಐದು ಸಾವಿರ ರೂಪಾಯಿಯನ್ನು ಗಳಿಕೆ ಮಾಡಿದ್ದಾನೆ. ಪ್ರಸ್ತುತ ಪ್ರಯಾಗರಾಜ್ನಲ್ಲಿ ನಡೆಯುತ್ತಿರುವಂತಹ ಮಹಾಕುಂಭಮೇಳಕ್ಕೆ ಪ್ರತಿನಿತ್ಯ ಲಕ್ಷಾಂತರ ಭಕ್ತರು ಆಗಮಿಸುತ್ತಿದ್ದಾರೆ. ಭಕ್ತರ ಆಗಮನದಿಂದ ಪ್ರಯಾಗರಾಜ್ ವ್ಯಾಪಾರಿ ಕೇಂದ್ರವಾಗಿ ಬದಲಾಗಿದ್ದು, ಹಲವು ಜನ ಟೀ, ತಿಂಡಿ, ತಿನಿಸು, ಹಾರಗಳು ಹೀಗೆ ಇನ್ನಿತರ ವಸ್ತುಗಳನ್ನು ಮಾರಾಟ ಮಾಡುವ ಮುಖಾಂತರ ಒಳ್ಳೆಯ ಗಳಿಕೆಯನ್ನು ಮಾಡುತ್ತಿದ್ದಾರೆ. ಇತ್ತೀಚೆಗಷ್ಟೇ ಯುವಕನೊಬ್ಬ ಕುಂಭಮೇಳದಲ್ಲಿ ಒಂದು ರೂಪಾಯಿ ಹೂಡಿಕೆ ಇಲ್ಲದೆ ಹಲ್ಲುಜ್ಜುವ ಬೇವಿನ ಕಡ್ಡಿ ಮಾರಾಟ ಮಾಡುವ ಮುಖಾಂತರ ನಲವತ್ತು ಸಾವಿರ ರೂಪಾಯಿಯನ್ನು ಗಳಿಸಿದ್ದನ್ನು ನೀವು ನೋಡಿದ್ದೀರಿ. ಅದೇ ರೀತಿ ಇಲ್ಲೊಬ್ಬ ಯುವಕ ಕುಂಭಮೇಳದಲ್ಲಿ ಚಹಾ ಮತ್ತು ನೀರಿನ ಬಾಟಲಿಗಳನ್ನು ಮಾರಾಟ ಮಾಡುವ ಮೂಲಕ ಕೇವಲ ಒಂದೇ ದಿನದಲ್ಲಿ ಐದು ಸಾವಿರ ರೂಪಾಯಿಯನ್ನು ಲಾಭ ಗಳಿಸಿದ್ದಾನೆ. ಸದ್ಯ ಈ ಒಂದು ವಿಡಿಯೋವನ್ನು ನೋಡಿದಂತಹ ಎಲ್ಲ ಜನರು ತುಂಬಾನೇ ಶಾಕ್ ಆಗಿದ್ದು, ಈ ಒಂದು ಯುವಕ ಇಷ್ಟೊಂದು ಗಳಿಕೆ ಮಾಡ್ತಾನ ಒಂದು ದಿನಕ್ಕೆ ಅಂತ ಅಚ್ಚರಿ ಪಟ್ಟಿದ್ದಾರೆ. ಹಾಗಾದರೆ ಆ ಯುವಕನು ಕೇವಲ ಒಂದು ದಿನದಲ್ಲಿ ಎಷ್ಟು ಮಾರಾಟವನ್ನು ಮಾಡಿದ್ದಾನೆ ಅಂತಂದರೆ, ಬರೋಬ್ಬರಿ ಏಳು ಸಾವಿರ ಮೌಲ್ಯದ ಟೀ ಹಾಗೂ ನೀರಿನ ಬಾಟಲಿಗಳನ್ನು ಮಾರಾಟ ಮಾಡಿ ಬರೋಬ್ಬರಿ ಐದು ಸಾವಿರ ರೂಪಾಯಿಯನ್ನ ಲಾಭ ಗಳಿಸಿದ್ದಾನೆ. ಮಹಾಕುಂಭ ಮೇಳದಲ್ಲಿ ಲಕ್ಷಾಂತರ ಜನರು ಆಗಮಿಸುತ್ತಿದ್ದು, ಹೀಗಾಗಿ ಅಲ್ಲಿರುವಂತಹ ವ್ಯಾಪಾರಿಗಳಿಗೂ ಕೂಡ ಭರ್ಜರಿಯಾಗಿ ಗಳಿಕೆಯನ್ನು ಮಾಡಲು ಕೂಡ ತುಂಬಾನೇ ಅನುಕೂಲವಾಗಿದೆ ಅಂತಲೇ ಹೇಳ್ಬೋದು. ನಾವು ಮಾಡುವಂತಹ ಕೆಲಸದಲ್ಲಿ ನಮಗೆ ನಂಬಿಕೆ ಇದ್ದರೆ ಯಾವತ್ತಾದರೂ ಒಂದು ದಿವಸ ಈ ರೀತಿ ಗಳಿಕೆಯನ್ನು ಕಂಡೇ ಕಾಣ್ತೀವಿ ಅಂತಲೇ ಹೇಳ್ಬೋದು. ಅದರಲ್ಲೂ ಇಂಥ ಜಾತ್ರಾ ಮಹೋತ್ಸವದಲ್ಲಿ ಈ ಒಂದು ವ್ಯಾಪಾರಿಗಳಿಗೆ ತುಂಬಾ ಲಾಭದಾಯಕವಾಗಿರುತ್ತೆ. ಏಕೆಂತಂದರೆ ಜನರು ಜಾತ್ರಾ ಮಹೋತ್ಸವದಲ್ಲಿ ಸಾಕಷ್ಟು ಜನರು ಆಗಮಿಸ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ವ್ಯಾಪಾರಿಗಳಿಗೂ ಕೂಡ ಭರ್ಜರಿಯಾಗಿ ಗಳಿಕೆಯನ್ನು ಮಾಡಲು ಒಂದು ಒಳ್ಳೆಯ ಅವಕಾಶ ಅನ್ನುವಂಥದ್ದು ಇಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಯುವಕನ ಗಳಿಕೆಯ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.